Hi friends, ಎಲ್ರಿಗೂ ನಮಸ್ಕಾರ. Welcome back to Jyothi Kannada vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಿವತ್ತು ಬೆಂಗಳೂರಿನ Biggest gold shop ಅಂತಲೇ ಹೇಳ್ಬೋದು. Pure gold twenty two carat, twenty four carat ಎಲ್ಲ ಥರದ್ದು ಸಿಗುತ್ತೆ ನಿಮಗೆ. ಸಖತ್ ಡಿಸೈನರ್ಸ್ ಇರುತ್ತೆ, ಲೈಟ್ ವೆಯ್ಟ್ ಆಗಿರ್ಬೋದು, ವೆಯ್ಟ್ ಆಗಿರ್ಬೋದು, ಜೊತೆಗೆ ಸಿಲ್ವರ್ ಜ್ಯುವೆಲರಿ ಆಗಿರ್ಬೋದು, ಪ್ರತಿಯೊಂದು ಸಿಗುತ್ತೆ. ಇದೆ ಯಲಹಂಕ ಓಲ್ಡ್ ಟೌನಲ್ಲಿ ಇದೆ. ಜೊತೆಗೆ ನಿಮಗೆ ಇದು ಮಲ್ಲೇಶ್ವರಮಲ್ಲೂ ಸಹ ಇದೆ, ಜಯನಗರದಲ್ಲೂ ಸಹ ಇದೆ. ಇದು ಓಲ್ಡ್ ಟೌನ್ ಅಡ್ರೆಸ್ ಎಲ್ಲ ನಾನು ಕೆಳಗಡೆ ಮೆನ್ಷನ್ ಮಾಡಿರ್ತೀನಿ, ಯಾರಿಗಾದ್ರೂ ಬೇಕು ಅನ್ಸಿದ್ರೆ ಚೆಕ್ ಮಾಡ್ಕೊಳ್ಳಿ. ಜೊತೆಗೆ ಫ್ರೆಂಡ್ಸ್, ಇಲ್ಲಿ ಸ್ಕೀಮ್ ಸಹ ಇರುತ್ತೆ. ಅಂದರೆ ಈಗ ಒಂದು ವರ್ಷದಲ್ಲಿ ಹನ್ನೆರಡು ತಿಂಗಳಲ್ಲಿ ಹನ್ನೊಂದು ತಿಂಗಳು ಮಾತ್ರ ಕಟ್ಟೋದು. ಒನ್ ತೌಸಂಡ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಒಂದೊಂದು ಸಾವಿರ ಹನ್ನೊಂದು ತಿಂಗಳು ಕಟ್ಕೊಂಡ್ರೆ ಇನ್ನು ಒಂದು ತಿಂಗಳದ್ದು ಅವ್ರು ಎಕ್ಸ್ಟ್ರಾ ಹಾಕ್ಕೊಡ್ತಾರೆ. ಈ ಥರ ಸ್ಕೀಮ್ಗಳು ಇದೆ. ಬೇಕಾದರೆ ಇಷ್ಟ ಇರೋರು ಬಂದು ಜಾಯಿನ್ ಮಾಡ್ಕೋಬೋದು. ಫ್ರೆಂಡ್ಸ್, ಇನ್ನೊಂದೇನಪ್ಪ ಅಂದರೆ ಆರ್ ಆರ್ ಗೋಲ್ಡಲ್ಲಿ ನಾನು ಹೇಳಿದ್ನಲ್ಲ, ಯಲಹಂಕ ನ್ಯೂ ಟೌನಲ್ಲಿ ಇವಾಗ ಆಫರ್ ನಡೀತಾ ಇದೆ. ಜಸ್ಟ್ ನೈನ್ ಪರ್ಸೆಂಟ್ ವೇಸ್ಟೇಜ್ ಇದೆ. ಜೊತೆಗೆ ನಿಮಗೆ ಸ್ಟೋನ್ ಚಾರ್ಜಸ್ ಇರೋದಿಲ್ಲ, ಮೇಕಿಂಗ್ ಚಾರ್ಜ್ ಕೂಡ ಇರೋದಿಲ್ಲ. ನಿಮಗೆ ಬಂದು ಚೆಕ್ ಮಾಡ್ಕೊಳ್ಳಿ. ತುಂಬ ಡಿಸೈನ್ಸ್ ಕಲೆಕ್ಷನ್ಸ್ ತುಂಬ ಸಖತ್ತಾಗಿದೆ. ಫ್ರೆಂಡ್ಸ್, ಇವಾಗ ನಮ್ಗೆ ಯಾವುದಾದ್ರೂ ಒಂದು ಗೋಲ್ಡ್ ಡಿಸೈನ್ಸ್ ನೆಕ್ಲೆಸ್ ಆಗಿರ್ಬೋದು, ಯಾವುದಾದ್ರೂ ಇಷ್ಟ ಆದರೆ ಸೊ ಇಲ್ಲಿ ತೊಗೊಂಬಂದು ತೋರಿಸಿದ್ರೆ ನಿಮಗೆ ಕಸ್ಟಮೈಸ್ ಕೂಡ ಮಾಡ್ಕೊಡ್ತಾರೆ. ತುಂಬ ನಮಗೆ ಇಷ್ಟ ಆಗೋ ಥರನೇ ಯಾವ ಥರ ಬೇಕಂದರೆ ಆ ಥರ ಮಾಡ್ಕೊಡ್ತಾರೆ. ವಿಡಿಯೋ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ನಾನು ಯಾವ ಡಿಸೈನ್ಸ್ ತೋರಿಸ್ತಾ ಇದ್ದೀನಿ, ಯಾವ್ಯಾವ ನೆಕ್ಲೆಸ್ ಆಗಿರ್ಬೋದು, ಪ್ರತಿಯೊಂದು ನಿಮ್ಗೆ ನೋಡಬೇಕಂದ್ರೆ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಫ್ರೆಂಡ್ಸ್, ನಾನು ಎಲ್ಲ ಒಡವೆನೂ ಅಲ್ಲಿ ತೋರ್ಸೋದಕ್ಕಾಗಿಲ್ಲ. ಜಸ್ಟ್ ಸ್ಯಾಂಪಲ್ ಒಂದೊಂದು ಪೀಸ್ಗಳು ಮಾತ್ರ, ಸ್ವಲ್ಪ ಪೀಸ್ಗಳು ಮಾತ್ರ ಸ್ಯಾಂಪಲ್ ತೋರ್ಸೋದಕ್ಕೆ ಟ್ರೈ ಮಾಡಿದ್ದೀನಿ. ನೀವು ಡೈರೆಕ್ಟಾಗಿ ಬಂದು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ತುಂಬ ವೆರೈಟೀಸ್ ಡಿಸೈನ್ಸ್ಗಳು ನಿಮಗೆ ಸಿಗುತ್ತೆ. ಫ್ರೆಂಡ್ಸ್, ಹಾಗೆ ಇದು ಯಾವುದೇ ಥರ ಪ್ರಮೋಷನ್ ವಿಡಿಯೋ ಆಗಿರೋದಿಲ್ಲ. ನಾನು ಜಸ್ಟ್ ಇನ್ಫಾರ್ಮೇಷನ್ ಇನ್ಫಾರ್ಮೇಷನ್ಗೋಸ್ಕರ ನಾನು ವಿಡಿಯೋ ತೊಗೊಂಡು ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೀವು ನೋಡಬಹುದು. ಓಕೆ ಫ್ರೆಂಡ್ಸು, ಇಯರಿಂಗ್ಸ್ ಎಲ್ಲ ತುಂಬ ಸೆಲೆಕ್ಷನ್ ತುಂಬ ಚೆನ್ನಾಗಿದೆ. ನೋಡೋಣ ಎಷ್ಟೆಷ್ಟು ಗ್ರಾಮಲ್ಲಿದೆ ಅಂತ. ಮೇಡಮ್, ಇದೆಲ್ಲ ಪರ್ಲ್ಸಾ?
ಕೋರಲ್ ಮತ್ತು ಪರ್ಲ್ ಮಿಕ್ಸ್ ಬರುತ್ತೆ madam.
ಕೋರಲ್ ವಿತ್ ಪರ್ಲ್ಸಾ? ಎಷ್ಟು ಗ್ರಾಮ್ ಇದೆ ಮೇಡಮ್ ಇದೆಲ್ಲ?
Within five six.
Five six gram ಇದೆ ನೋಡಿ, ತುಂಬ ಚೆನ್ನಾಗಿದೆ ಅಲ್ಲ. ಬರೀ ಗೋಲ್ಡಲ್ಲಿ ಹಾಕೊಳ್ಳೋದಕ್ಕಿಂತ ಈ ಥರ
Sari matching, dress matching.
ತುಂಬ ಚೆನ್ನಾಗಿರುತ್ತೆ. ಹ್ಞೂ, ಎಷ್ಟು ಗ್ರಾಮ್ ಇದೆ ಇದೆಲ್ಲ?
Madam below five six ಇದೆ. ಇದೆಲ್ಲ ಲೆವೆನ್ ಟ್ವೆಲ್ ಆ ಥರ ಬರುತ್ತೆ.
ಓ, ಇದು ಲೆವೆನ್ ಟು ಅಲ್ಲ. ಇದೇನು ಪೀಕಾಕ್ ಡಿಸೈನ್ಸ್ ಅಲ್ಲ?
ಆ peacock design with ruby combination.
oh, so Nice, ಸಖತ್ತಾಗಿದೆ ನೋಡಿ ಪೀಕಾಕ್ ಡಿಸೈನ್ಸ್. ಎಷ್ಟು ಗ್ರಾಮ್ ಇದೆ?
Nine point five.
Nine point five. So ಇದು ಸ್ಟೋನ್ ಎಲ್ಲ ನೀವು separate charge?
Separate stone charge ಮಾಡಲ್ಲ, ಮೇಕಿಂಗ್ ಚಾರ್ಜಸ್ ಕೂಡ ಇರಲ್ಲ.
ಓಕೆ,
ಇವಾಗ ಆಫರ್ ಕೂಡ ರನ್ನಿಂಗಲ್ಲಿದೆ. ಏನೇ ತಗೊಳ್ಳಿ, only nine percent wastage.
ಹೌದಾ ಹೌದಾ? ಓ ನೈಸ್. ಏನು ತೊಗೊಂಡ್ರು nine percent wastage ಮಾತ್ರ.
Nine percent antique, temple, designer jewellers.
Okay, super.
ನೋಡ್ರಿ ಜುಮ್ಕಿಗಳು ಎಷ್ಟು ಸಖತ್ತಾಗಿದೆ ಮೇಡಮ್. ಇದೆಲ್ಲ ಎಷ್ಟು ಗ್ರಾಮಲ್ಲಿದೆ ಜುಮ್ಕಿ ಎಲ್ಲ?
ಮೇಡಮ್, ಇದು ಡಿಟ್ಯಾಚಬಲ್ ಜುಮ್ಕಿ ಬರುತ್ತೆ. ಸ್ಟಡ್ ಸಪ್ರೇಟು, ಜುಮ್ಕಿ ಸಪ್ರೇಟ್ ಬರುತ್ತೆ.
ಹೌದಾ? ಹೌದಾ?
ಹಾಂ, ನೀವು ಡೈಲಿ ವೇರಿಗೆ ಬೇಕಾದರೆ ಸ್ಟಡ್ ಯೂಸ್ ಮಾಡ್ಬೋದು.
ಓಕೆ ಓಕೆ
ಯಾವಾಗಾದರೂ ಅಕೇಶ್ನಲಿ ಸ್ಟ ಜುಮ್ಕಿ ವೇರ್ ಮಾಡ್ಕೋಬೋದು.
ಓಕೆ. ಎಷ್ಟು ಗ್ರಾಮ್ ಇದೆ ಮೇಡಮ್ ಇದೆಲ್ಲ ಗ್ರೀನು?
ಟೆನ್ ಗ್ರಾಮ್ಸ್ ಇದೆ ಮೇಡಮ್.
Ten grams.
ಹ್ಞೂ,
ಹಾಂ, ನೈಸ್. ಎಲ್ಲ ಸ್ಯಾರಿಗೂ ಡ್ರ ಮ್ಯಾಚ್ ಮಾಡ್ಕೋಬೋದು. ಟ್ರೆಡಿಷನಲ್ ಆಗಿ ಎಷ್ಟು ಸಖತ್ತಾಗಿದೆ ನೋಡಿ.
ಇದು ಆ್ಯಂಟಿಕ್ ಬರುತ್ತೆ.
ಆ್ಯಂಟಿಕ್ ಬರುತ್ತೆ. ಇದು ಎಷ್ಟು ಗ್ರಾಮ್ ಇದೆ?
ಟ್ವೆಲ್ ಗ್ರಾಮ್ಸ್ ಇದೆ.
Twelve gram. ಹಾಂ, ಸೂಪರ್. ಇವಾಗ ಆ್ಯಕ್ಚುಲಿ ಇದೇ ಟ್ರೆಂಡಿಂಗ್ ಅನ್ಸುತ್ತಲ್ವಾ?
ಹೌದು ಮೇಡಮ್. ಹ್ಞೂ,
ಇದರಲ್ಲಿ ಇನ್ನೂ ಕಡಿಮೆದು ಗ್ರಾಮು ಇದೆಯಾ?
ಇದರಲ್ಲಿ ಸ್ಟಾರ್ಟ್ ಆಗುತ್ತೆ ಮೇಡಮ್, ಫೈವ್ ಸಿಕ್ಸ್ ಗ್ರಾಮ್ಸಿಂದನೂ ಸ್ಟಾರ್ಟ್ ಆಗುತ್ತೆ.
ಹೌದಾ? ಓಕೆ. ಇದೆಲ್ಲ ಇದೆಷ್ಟು ಗ್ರಾಮ್ ಇದೆ?
ಅದು ಸಿಕ್ಸ್ಟೀನ್ ಗ್ರಾಮ್ಸ್ ಇದೆ.
Sixteen grams. ಓ ಹೌದು, ವೆಯ್ಟ್ ಇದೆ ತುಂಬ ಇದು.
ಹೌದು, ಸಾಲಿಡ್ ಆಗಿ.
ಸಿಕ್ಸ್ಟೀನ್ ಗ್ರಾಮ್ ಅನ್ಸ. ಹಾಂ, ನೈಸ್. ನೋಡಿ, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಡಿಸೈನ್ಸ್ ಎಲ್ಲ. ಬಟ್ ನಮಗೆ ಬೇಡ ಪ್ಲೈನ್ ಸಾಕು ಅಂತಂದರೆ ಪ್ಲೈನು ಇದೆ ನೋಡಿ. ಗ್ರೀನಲ್ಲಿ ಮಾತ್ರ ಪ್ಲೈನ್ ಮಾತ್ರ ಇದೆ.
ಹ್ಞೂ, ಜೇಡ ಕಾಂಬಿನೇಷನ್.
ವಾ, ಸೂಪರ್. ಎಷ್ಟು ಗ್ರಾಮ್ ಇದೆ ಇದು? ಫೋರ್ ಗ್ರಾಮ್ ಅನ್ಸುತ್ತಲ್ಲ?
ಸಿಕ್ಸ್.
ಸಿಕ್ಸ್ ಗ್ರಾಮ್ ಇದೆಯಾ?
ಹ್ಞೂ,
ಹಾಂ ನೋಡಿ, ಜಸ್ಟ್ ಸಿಕ್ಸ್ ಗ್ರಾಮು. ಮಕ್ಕಳಿಂದ ಹಿಡ್ಕೊಂಡು ದೊಡ್ಡೋರ್ವರೆಗೂ ಎಲ್ಲರೂ ಯೂಸ್ ಮಾಡ್ಬೋದು. ತುಂಬ ಕ್ಯೂಟಾಗಿ ಸಖತ್ತಾಗಿದೆ. ವಾವ್, ನೀನು ನೋಡ್ತಾ ಇರ್ಬೋದು. ಡೈಲಿ ಯೂಸಸ್ಗೂ ಹಾಕ್ಕೋಬೋದು, ಫಂಕ್ಷನ್ ವೇರ್ಗೂ ಹಾಕ್ಕೋಬೋದು. ಮೇಡಮ್, ಇದೆಷ್ಟು ಗ್ರಾಮ್ ಇದೆ ನೋಡಿ. ವಾವ್, ಸೋ ಕ್ಯೂಟ್ ಅಲ್ಲ?
ಇದು ಬಾಂಬೆ ಸ್ಕ್ರೂ ಬರುತ್ತೆ.
ಸಾಕು.
ನೈನ್ ಪಾಯಿಂಟ್ ಸೆವೆನ್ ಇದೆ madam.
Nine point seven gram. Wow, nice.
ಇದೆಲ್ಲ ನಿಮಗೆ ಆ್ಯಂಟಿಕ್ ಟೈಪ್
ಡ್ರೆಸ್ಸಸ್ಗೂ ಮ್ಯಾಚ್ ಮಾಡ್ಕೋಬೋದು, ಸ್ಯಾರೀಸ್ಗೂ ಆಗುತ್ತೆ, ಆಲ್ ಇನ್ ಒನ್ ಆಗುತ್ತೆ ನೋಡಿ.
ನಕಾಸ ವರ್ಕಲ್ಲಿ ಬರುವಂಥ, ನಕಾಸ ವರ್ಕಲ್ಲಿ ಬರುತ್ತೆ, ಸಾಲಿಡಾಗಿ ಬರುತ್ತೆ.
ಸಖತ್ತಾಗಿದೆ. ಏನು ಮೇಡಮ್? ಹ್ಞೂ ಓಕೆ. ಯಾವುದು ಇದು ನಕಾಸ ವರ್ಕಾ?
ಹ್ಞೂ,
ಓಕೆ ನೋಡಿ, ಇದು ನಕಾಸ ವರ್ಕ್ ಅಂತ. ಎಷ್ಟು ಗ್ರಾಮ್ ಇದೆ ಇದು?
ಫೋರ್ಟೀನ್ ಗ್ರಾಮ್ಸ್ ಇದೆ madam.
Fourteen gram. Nice weight ಇದೆ ಆ್ಯಕ್ಚುಲಿ ಇದು.
ಹೌದು,
ನೋಡಿ, ಅದೇ ಥರ ತುಂಬ ಡಿಸೈನ್ಸ್ ಇದೆ. ಬೇಡ ನಮಗೆ ಬರೀ ಓಲೆಗಳ ಥರ ಸಾಕು ಅಂದರೆ ಓಲೆಗಳಲ್ಲಿ ಎಷ್ಟು ಸಖತ್ತಾಗಿದೆ ನೋಡಿ. ಆ ಪರ್ಲ್ ಮಿಕ್ಸು ಜೊತೆಗೆ ಪರ್ಲ್ ಸ್ಟೋನ್ ಎರಡು ಮಿಕ್ಸ್ ಇರೋದು ಸಹ ಇದೆ ನಮಗೆ. ನೋಡಿ, ಸ್ಟೋನಲ್ಲಿ ಬೇರೆ ಬೇರೆ ಕಲರ್ಸು ಇದೆ. ವೈಟ್ ಇದೆ, ರೆಡ್ ಇದೆ.
ಇದು ಕೂಡ ನಿಮಗೆ ಸ್ಟಡ್ ಪ್ಲೇಟು ಮತ್ತು ಸ್ಟಡ್ಸ್ ಅಂತ ಬರುತ್ತೆ, ಡಿಟ್ಯಾಚಬಲ್ ಬರುತ್ತೆ.
ಇದು ಹ್ಞೂ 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 ಹ್ಞೂ
ಹಾಂ, ನಿಮ್ಮ ಹತ್ರ ಓಲೆ ಕಲೆಕ್ಷನ್ನು ಕೂಡ ಈ ಪ್ಲೇಟನ್ನು ಸಪ್ರೇಟಾಗಿ ವೇರ್ ಮಾಡ್ಬೋದು ನೀವು.
ಓಕೆ, ಇದು ಓಲೆ ತೆಗೆದುಬಿಟ್ಟು.
ಹೌದು, ಈ ಥರ ಬರುತ್ತೆ.
ಹ್ಞೂ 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 ಓ, ಟೂ ಇನ್ ಒನ್ ನೋಡಿ.
ಹ್ಞೂ,
ಈ ಥರ ನಾವು ತೆಗೆದುಬಿಟ್ಟಾದರೂ ಯೂಸ್ ಮಾಡ್ಬೋದು, ಇಲ್ಲ ಹಾಕ್ಕೊಂಡಾದ್ರೂ ಯೂಸ್ ಮಾಡ್ಬೋದು. ಎಷ್ಟು ಗ್ರಾಮ್ ಇದೆ ಇದು ಮೇಡಮ್?
ಎರಡೂ ಸೇರಿ ನಿಮಗೆ ಸಿಕ್ಸ್ ಗ್ರಾಮ್ಸ್ ಬರುತ್ತೆ ಮೇಡಮ್.
Six grams. Oh nice. ಇದರಲ್ಲೂ ಬೇರೆ ಕಲರ್ಸ್ ಇದೆ ಅಂತ ನೋಡಿ.
ಇದೆ ಮೇಡಮ್.
ಇದರಲ್ಲಿ ಬೇರೆ ಕಲರ್ಸ್ ಇದೆ ನೋಡಿ. ಗ್ರೀನು ಇದೆ, ಬ್ಲ್ಯಾಕ್ ಇದೆ. ಸಿಕ್ಸ್ ಗ್ರಾಮಲ್ಲಿ ನಮಗೆ ಸ್ಯಾರಿ ಮ್ಯಾಚಿಂಗ್ ಬೇಕಂದರೆ ಹಾಕ್ಕೋಬೋದು. ನೋಡ್ ನೋಡ್ತಾ ಇರ್ಬೋದು, ರೆಡ್ ಸ್ಟೋನಲ್ಲೂ ಎಲ್ಲ ತುಂಬ ಚೆನ್ನಾಗಿದೆ. ಇಯರಿಂಗ್ಸ್ ಅಂತೂ ವೈಟಲ್ಲಂತೂ ಸ್ಟಾರ್ದಿದೆ, ರೌಂಡ್ ಇದೆ, ಸಿಂಗಲ್ ಇದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಇದೆಲ್ಲ ಟ್ರೆಂಡಿಂಗ್ ಮೇಡಮ್, ಇವಾಗ ಟ್ರೆಂಡಿಂಗ್ ನಡೀತಾ ಇರೋದಾ?
ಹೌದು ಮೇಡಮ್, ಕ್ಯಾಸ್ಟಿಂಗ್ ವರ್ಕ್ಸ್ ಎಲ್ಲ ಬರುತ್ತೆ.
ಸೊ ನೈಸ್ ನೋಡಿ, ರಿಂಗ್, ಕೈ ರಿಂಗ್ ಎಷ್ಟು ಸಖತ್ತಾಗಿದೆ.
ವಿತಿನ್ ತ್ರೀ ಗ್ರಾಮ್ಸ್ ಒಳಗಡೆ ಬರುತ್ತೆ.
ಹೌದಾ? ಇದೆಲ್ಲ ವಿತಿನ್ ತ್ರೀ ಗ್ರಾಮ್ಸ್ ಒಳಗಡೆ.
ಹೌದು,
Wow, super.
ಸ್ಟೋನ್ ಬೇರೆ ಬೇಡ ಅಂತಂದರೆ ನೋಡಿ, ಹಾರ್ಟ್ ಡಿಸೈನ್ಸ್ ಎಲ್ಲ ಇವಾಗ ಟ್ರೆಂಡಿ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ.
ಈ ಥರ ನೋಡಿ, ಡೈಮಂಡ್ ಫಿನಿಶಿಂಗ್ ಬರುತ್ತೆ.
ಹ್ಞೂ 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 ಡೈಮಂಡ್ ಫಿನಿಶಿಂಗ್ ಅದು.
ಹ್ಞೂ
ಹ್ಞೂ ನೈಸ್. ಇದೆಲ್ಲ ಟೂ ತ್ರೀ ಗ್ರಾಮ ಮೇಡಮ್ ಇದೆಲ್ಲ?
ಹೌದು ಮೇಡಮ್,
ನೋಡಿ, ಇದೆಲ್ಲ ಟೂ ತ್ರೀ ಗ್ರಾಮ್ ಒಳಗಡೆ ಇದೆ, ಫ್ಯಾನ್ಸಿಯಲ್ಲಿ ವಿತಿನ್ ತ್ರೀ ಗ್ರಾಮ್ಸಲ್ಲಿ.
ಫ್ಯಾನ್ಸಿಯಲ್ಲಿ ಬರುತ್ತೆ ವಿತಿನ್ ತ್ರೀ ಗ್ರಾಮ್ಸಲ್ಲಿ.
ಸೂಪರ್ ಆಗಿದೆ ಅಲ್ಲ? ಇದು ಅಷ್ಟೇನಾ ಮೇಡಮ್ ಎಲ್ಲ ವಿತಿನ್ ತ್ರೀ ಟೂ ಗ್ರಾಮ್ಸ್ ಒಳಗಡೆ.
ಹೌದು ಮೇಡಮ್, ಇದು ಟೂ ಗ್ರಾಮ್ಸ್ ಒಳಗಡೆ ಬರುತ್ತೆ.
Wow, super. ನೋಡಿ, ಇದೆಲ್ಲ ಟೂ ಗ್ರಾಮ್ಸ್ ಒಳಗಡೆ ಅಂತೆ. ಸಿಂಪಲಾಗಿ ಚೆನ್ನಾಗಿದೆ ಅಲ್ಲ? ಏನಪ್ಪ ಬರೀ ಗರ್ಲ್ಸ್ದು ತೋರಿಸಿದ್ರು ಅಂತ ಬೈಕೋಬೇಡಿ, ನಾನು ಹೆಣ್ಮಕ್ಳದ್ದು ಸಹ ತೋರಿಸಿದ್ದೀನಿ, ಜೊತೆಗೆ ಹಂಗೆ ಗಂಡು ಮಕ್ಳದ್ದು ಸಹ ತೋರಿಸ್ತಾ ಇದ್ದೀನಿ. ಅದರಲ್ಲೂ ಅವರ ಗಂಡು ಮಕ್ಳಿಗೂ ಸಹ ನೋಡಿ ಗಣೇಶ ಡಾಲರ್ದಿದೆ, ತಿಮ್ಮಪ್ಪದಿದೆ, ಪ್ರತಿಯೊಂದು ಇದೆ.
ಗಣೇಶ
ನಿಮಗೆ ಬೇಡ ಅಂದರೆ ಪ್ಲೈನ್ದು ಸಹ ಇದೆ. ಎಲ್ಲ ಎಷ್ಟು ಗ್ರಾಮ್ ಇದೆ ಮೇಡಮ್ ಇದೆಲ್ಲ?
ಮೇಡಮ್, ಇದೆಲ್ಲ ಸಿಕ್ಸ್ ಗ್ರಾಮ್ಸ್ ಬಿಲೋ ಇದೆ.
ಓಕೆ, ಓ ಸೂಪರ್.
ಇದೆಲ್ಲ ಏಯ್ಟ್ ನೈನ್ ಆ ಥರ.
ನಮಗೆ ಪ್ಲೈನ್ ದೇವ್ರದ್ದೆಲ್ಲ ಬೇಕು ಅಂತಂದರೆ ಏಯ್ಟ್ ಗ್ರಾಮ್ಸ್ ಆಗುತ್ತೆ.
ಹೌದು. ಹ್ಞೂ
ಬಟ್ ಅದೇ ಥರ ವೆಯ್ಟ್ ಇದೆ, ಸ್ಟ್ರೆಂತ್ ಇದೆ. ಇದು ಹೇಳ್ಬೇಕಂದ್ರೆ ನೋಡಿ ಸ್ಟ್ರೆಂತ್ ಇದೆ. ಇಲ್ಲ ಬೇಡ ಪ್ಲೈನ್ ಸಾಕು ನಮಗೆ ಅಂತಂದರೆ ಅದರಲ್ಲೂ ಸಹ ದೇವ್ರ ವಿಗ್ರಹಗಳಿರಲ್ಲ ನೋಡಿ. ಆಂಜನೇಯ ಇದೆ, ತಿಮ್ಮಪ್ಪ ಇದೆ, ಓಂ ಅಂತ ಇದೆ ನೋಡಿ.
ಇದು ನೋಡಿ, ಫೋರ್ ಗ್ರಾಮ್ಸಲ್ಲಿ ಲೈಟ್ ವೈಟಲ್ಲಿ ಲಯನ್ ಕೂಡ ಬರುತ್ತೆ.
ಓಹ್, ಲಯನ್ದ ಅದು. Okay, four grams, super.
Four grams.
ಇದು ನೋಡಿ ಪೆಂಡೆಂಟ್ ಅಂತ ಹೇಳ್ತಾ ಇದ್ದಾರೆ madam.
Ring ring gents ring
Ring, gents ring. Okay, ನಮಗಿಲ್ಲ ತುಂಬ ಗ್ರ್ಯಾಂಡಾಗಿ ಕಾಣಬೇಕು ಅನ್ನೋಂಥವ್ರು ನೋಡಿ. ಎಷ್ಟು ಗ್ರಾಮ್ ಇರ್ಬೋದು?
thirty two grams
Thirty two gram. Super. ಏನು ಡಿಸೈನ್ಸ್ ಅದು?
ಮೇಡಮ್. ಇದು ಲಯನ್ ಫೇಸೇ ಬರುತ್ತೆ.
Lion face. ಹ್ಞೂ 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 ಸೂಪರ್. ಪೆಂಡೆಂಟ್ಸ್ ನೋಡ್ರಿ, ಸಾಯಿಬಾಬಾದಿದೆ, ಬೇಡ ಅನ್ನೋರಿಗೆ ಪ್ಲೈನ್ ಇದೆ, ಜಸ್ಟ್ ಗ್ರೀನ್ದು. ಮೇಡಮ್ ಇದು ಎಷ್ಟಿದೆ?
One point nine two grams.
Two grams ಅಷ್ಟೇನಾ? ವಾ, ನೈಸ್.
ಹೌದು
ನೋಡಿ, ಸಿಂಪಲ್ ಚೈನ್ಗೆ ನಮಗೆ ಪೆಂಡೆಂಟ್ ಬೇಕಂತಂದರೆ ನೋಡಿ ಜಸ್ಟ್ ಟೂ ಗ್ರಾಮ್ಸ್ ಇದೆ. ಇಲ್ಲ ಬೇಡ ದೊಡ್ಡದಾಗಿ ಬೇಕು ನಮಗೆ, ಮುತ್ತಿನ ಸರಗಳು ಆ ಥರದ್ದು ಏನಾದರೂ ದೊಡ್ಡ ದೊಡ್ಡ ಚೈನ್ಸ್ ಎಲ್ಲ ಇದೆ ಅಂತಂದರೆ ನೋಡಿ ದೊಡ್ಡ ದೊಡ್ಡ ಪೆಂಡೆಂಟ್ಸ್ ಎಲ್ಲ ಇದೆ. ಎಷ್ಟು ಚೆನ್ನಾಗಿದೆ ಅಲ್ಲ? ಇದೆಲ್ಲ ಎಷ್ಟು ಗ್ರಾಮ್ ಇದೆ ಮೇಡಮ್ ಅಪ್ರಾಕ್ಸಿಮೇಟ್?
ಮೇಡಮ್, ಇದೆಲ್ಲ ನೈನಿಂದ ಸ್ಟಾರ್ಟ್ ಆಗಿ ಸಿಕ್ಸ್ಟೀನ್, ಸೆವೆಂಟೀನ್, twenty five, twenty grams.
ಓಹೋ, okay, twenty Twenty ಗ್ರಾಮ್ಸ್ಗೆಲ್ಲ ಇದೆ. ನೈನಿಂದ ಸ್ಟಾರ್ಟ್ ಆಗುತ್ತೆ.
ಇದು ನೋಡಿ, ಹ್ಞೂ ರೂಬಿ ಮತ್ತು ಎಮ್ರಲ್ಡ್ ಕಾಂಬಿನೇಷನ್ ಬರುತ್ತೆ.
ಹ್ಞೂ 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 ಮಿಕ್ಸ್ ಇರೋದು. ಹ್ಞೂ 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 ಎಷ್ಟು ಗ್ರಾಮ್ ಇದೆ ಅದು?
ಇದು ಟ್ವೆಂಟಿ ಗ್ರಾಮ್ಸ್ ಇದೆ ಮೇಡಮ್.
ಟ್ವೆಂಟಿ ಗ್ರಾಮ್ಸ್ ಬರುತ್ತೆ. Wow, super. Friends, R R gold ನಾನು ಇವಾಗ ಯಲಹಂಕ ಓಲ್ಡ್ ಟೌನಲ್ಲಿ ಬಂದಿದ್ದೀನಿ ಫ್ರೆಂಡ್ಸ್. ಇದು ಬೇರೆ ಬೇರೆ ಬ್ರಾಂಚ್ ಬೇರೆ ಕಡೆ ಇದೆ, ಮಲ್ಲೇಶ್ವರಮಲ್ಲಿದೆ, ಇನ್ನೊಂದು ಜೈನ ಜಯನಗರದಲ್ಲಿ ಒಂದಿದೆ ಇದು ಬ್ರಾಂಚು.
ಜಯನಗರ್ ಅಲ್ಲಿ
ನಾನಿವಾಗ ಬಂದಿರೋದು ಯಲಹಂಕ ಓಲ್ಡ್ ಟೌನಿಗೆ ಬಂದಿದ್ದೀನಿ. ನಿಮಗೆ ಅಡ್ರೆಸ್ ಎಲ್ಲ ನಾನು ಕೆಳಗಡೆ ಮೆನ್ಷನ್ ಮಾಡಿರ್ತೀನಿ, ಯಾರಿಗಾದರೂ ಅವಶ್ಯಕತೆ ಇದ್ದರೆ ಪ್ಲೀಸ್ ಚೆಕ್ ಮಾಡ್ಕೊಳ್ಳಿ.
ಎಷ್ಟು ಗ್ರಾಮ್ ಇದೆ ಮೇಡಮ್ ಇದು?
Seventeen twenty six point nine.
Twenty six point nine gram. ಓ, ಇದ ಇದು
Twenty seven point seven.
Twenty seven point nine. ವಾ, ಸೂಪರ್ ಅಲ್ಲ? ಸಿಂಪಲ್ ಫಂಕ್ಷನ್ಗಳಿಗೆ, ಗ್ರ್ಯಾಂಡ್ ಫಂಕ್ಷನ್ಗೆ ಎಲ್ಲದಕ್ಕೂ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಅದಕ್ಕೆ ಮ್ಯಾಚಿಂಗ್ ಇಯರಿಂಗ್ ಸೆಟ್ ಇದೆ.
ಹ್ಞೂ.
ಹ್ಞೂ, ಇದಕ್ಕೆ ಮ್ಯಾಚಿಂಗ್ ಇಯರಿಂಗ್ ಸೆಟ್ಟು ಇಲ್ಲೇ ಇದೆ.
ವೈಟ್ ಪರ್ಲು ವಿತ್ ಗೋಲ್ಡ್.
ಹಾಂ, ವೈಟ್ ಪರ್ಲು ಜೊತೆಗೆ ಇದು ಮೆರೂನ್ ಪರ್ಲು ಎಲ್ಲ ಮಿಕ್ಸ್ ಮಾಡಿರೋದು.
ಅದು ರೂಬಿ. ಹ್ಞೂ.
ಓ, ಮತ್ತು ಇದು ಬ್ರೇಸ್ಲೈಟು, ಕಿವಿದು ಇಯರಿಂಗ್ಸು ಎಲ್ಲ ಮ್ಯಾಚಿಂಗ್ ಇದೆ ನೋಡಿ, ತುಂಬ ಚೆನ್ನಾಗಿದೆ ಮೇಡಮ್.
ಬ್ರೇಸ್ಲೆಟು, ಇಯರಿಂಗ್ಸು ಪ್ಲಸ್ ನೆಕ್ಲೆಸ್. ಹಾಂ,
ಇದೆಲ್ಲ ಎಷ್ಟು ಸಪ್ರೇಟ್ ಸಪ್ರೇಟ್ ಗ್ರಾಮ್ಸ್ ಅಲ್ಲ? ಎಷ್ಟೆಷ್ಟಿದೆ?
ಇಲ್ಲ, ಸಬ್ ಸಪ್ರೇಟೇ ಇದೆ ಮ್ಯಾಮ್.
ಎಷ್ಟೆಷ್ಟು ಗ್ರಾಮ್ಸ್ ಇರ್ಬೋದು ಅಪ್ರಾಕ್ಸಿಮೇಟು?
ನೆಕ್ಲೆಸ್ ಬಂದು ಏಯ್ಟಿ ತ್ರೀ ಪಾಯಿಂಟ್ ಸೆವೆನ್ ಇದೆ.
Eighty three point seven.
ಹ್ಞೂ, ಇದು twenty six point five ninety.
Okay,
Earrings ಎರಡು ಸೇರಿಸ್ಬಿಟ್ಟು twenty eight point two hundred.
ವಾ ಸೂಪರ್, ಚೆನ್ನಾಗಿದೆ ಅಲ್ಲ? ಮ್ಯಾಚಿಂಗ್ ಬೇಕು ಅನ್ನೋರಿಗೆ ತುಂಬ ಚೆನ್ನಾಗಿರುತ್ತೆ.
ಡಿಸೈನ್ಸ್ ಅಂತ ಬರುತ್ತೆ ಮ್ಯಾಮ್.
ಸಾರಿ, ನೆಲ್ಲೂರು ಡಿಸೈನ್ಸು.
ನೆಲ್ಲೂರು ಡಿಸೈನ್ ಅಂತ. ಹ್ಞೂ,
ಎಷ್ಟು ಗ್ರಾಮ್ ಇದೆ ಮೇಡಮ್ ಇದು?
twenty eight point two hundred.
Okay, twenty eight point two hundred.
Two hundred.
Weight ಇದೆ ಆ್ಯಕ್ಚುಲಿ ಇದೆ.
ಹ್ಞೂ, ಇದು ಲೈಟ್ ವೇಟು ಆ್ಯಂಟಿಕ್ ಫಿನಿಶಿಂಗ್ ಬರುತ್ತೆ.
ಆ್ಯಂಟಿಕ್ಕು. ಎಷ್ಟು ಗ್ರಾಮ್ ಇದೆ ಮೇಡಮ್ ಇದು?
ಹ್ಞೂ, twenty one point two sixty.
ನೋಡಿ, twenty one point two, almost twenty two gram ಅಂತ ಹೇಳ್ಬೋದು. ಇದು ಒಂದು ಹಾಕಿದ್ರೆ ಸಾಕಾಗುತ್ತೆ ನಮಗೆ ನೋಡಿ. ತುಂಬ ಗ್ರ್ಯಾಂಡಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹ್ಞೂ, ಇದು ಅಷ್ಟೇ ಲೈಟ್ ವೆಯ್ಟ್ ಆಗಿದೆ ಮೇಡಮ್. ಇದೆಷ್ಟು ಗ್ರಾಮ್ ಹೇಳಿದ್ರಿ ಇದು?
Twenty five point something ಇದೆ.
So twenty two grams.
ಇದು ನೋಡಿ, ಎಲ್ಲ ದೇವ್ರದ್ದು ಅವತಾರನೂ ಇದೆ.
ಓಕೆ, ಎಲ್ಲ ದೇವರು ಇದೆ ಅಂತೆ ನೋಡಿಯಪ್ಪ. ಎಷ್ಟು ಗ್ರಾಮ್ ಇದೆ ಮೇಡಮ್ ಇದು?
ಅಂದರೆ ಕೃಷ್ಣನ ಅವತಾರ ಮ್ಯಾಮ್.
ಹ್ಞೂ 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 ಹಾಂ, ಸೂಪರ್.
ಕೃಷ್ಣನ, ಅಯ್ಯಪ್ಪನ, ಕೃಷ್ಣನ.
ಒಂದಕ್ಕಿಂತ ಒಂದು ಚೆನ್ನಾಗಿದೆ ಅಲ್ಲ ನೆಕ್ಲೆಸ್ಗಳು. Almost twenty gram, twenty two gram, twenty eight ಆ ಥರ ಇದೆ.
ಇದು ಬಾಂಬೆ ನೆಕ್ಲೆಸ್.
ಹಾಂ, ಟೆಂಪಲ್ ನೆಕ್ಲೆಸ್ ಅಂತೆ ನೋಡಪ್ಪ, ಒಂದು ಹಾಕಿದ್ರೆ ಸಾಕಿದೆ. ಎಷ್ಟು ಗ್ರಾಮ್ ಇದೆ ಮೇಡಮ್ ಇದು?
ಟ್ವೆಂಟಿ ಸೆವೆನ್, ಇದು seventy seven point four eight four sixty.
Seventy seven gram ಇದೆಯಾ?
ಹ್ಞೂ,
ಸೆವೆಂಟಿ ಸೆವೆನ್ ಗ್ರಾಮ್ ಇದೆ ಅಂತಪ್ಪ.
ಫುಲ್ ವೆಯ್ಟ್ ಬರುತ್ತೆ ಮ್ಯಾಮ್ ಇದು.
ವೆಯ್ಟು ಹೌದು ಹೌದು.
ಸಾಲಿಡ್ ಪೀಸ್ ಬರುತ್ತೆ.
ಹ್ಞೂ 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 ಹ್ಞೂ
ಇದು ಏಯ್ಟಿ ಗ್ರಾಮ್.
ಇದು ಏಯ್ಟಿ ಗ್ರಾಮ್.
ಹ್ಞೂ,
ಹಾಂ, ಸೂಪರ್. ಇದೆಲ್ಲ ನೋಡಿ, ಮದುವೆ ಆಗೋ ಹೆಣ್ಮಕ್ಳಿಗೆಲ್ಲ ಇದು ಒಂದು ಹಾಕ್ಕೊಂಡ್ರೆ ಸಾಕಾಗ್ಬಿಡುತ್ತೆ.
ಇದು eighty six grams.
ಇದೆಷ್ಟಿದೆ madam?
Eighty six.
Eighty six gram. ವಾ, ಇನ್ನೊಂದಿದೆ ನೋಡಿ, sixty four gram peacock design ಇದೆ ನೋಡಿ, ಸೂಪರ್ ಆಗಿದೆ ಅಲ್ಲ?
Sixty four. ಹ್ಞೂ,
ವಾವ್, ನೀವು ನೋಡ್ತಾ ಇರ್ಬೋದು ರೂಬಿ ರೆಡ್ ಕಲರು ಸಖತ್ತಾಗಿದೆ. ಮೇಡಮ್ ಎಷ್ಟು ಗ್ರಾಮ್ ಇದೆ ಇದು?
Pink colour ma'am.
Pink colour ಎಷ್ಟು ಗ್ರಾಮ್ ಇದೆ ಇದು?
ಹ್ಞೂ ಸಿಕ್ಸ್ಟಿ ನೈನ್ ಇದೆ ma'am.
Sixty nine gram.
ಹ್ಞೂ
ಹಾಂ, ಸೂಪರ್. ಇದು
ಟ್ವೆಂಟಿ ಏಯ್ಟ್ ಗ್ರಾಮ್ಸ್ ಇದೆ ಮ್ಯಾಮ್.
ಟ್ವೆಂಟಿ ಏಯ್ಟ್ ಗ್ರಾಮ್ ನೋಡಿ, ಸಿಂಪಲ್ ಆಗಿದೆ, ಟ್ವೆಂಟಿ ಏಯ್ಟ್ ಗ್ರಾಮ್ ಇದೆ.
ಗೋಲ್ಡನ್ ವಾಚ್ ಕೂಡ ಇದೆ ಮ್ಯಾಮ್.
ವಾ, ಇದು ಗೋಲ್ಡನ್ ವಾಚ ಲೇಡೀಸ್ಗೆ,
ಹ್ಞೂ ಲೇಡೀಸ್
ಸೂಪರ್.
ಮತ್ತು ಸ್ಪೆಕ್ಸ್ ಕೂಡ ಇದೆ
ವಾ, ನೈಸ್. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಎಲ್ಲ ಒಂದಕ್ಕಿಂತ ಒಂದು ಕಲೆಕ್ಷನ್ ತುಂಬ ಚೆನ್ನಾಗಿದೆ. ಟ್ರೆಂಡಿಂಗ್ ಡಿಸೈನ್ ಅಂತಲೇ ಹೇಳ್ಬೋದು ಇದೆಲ್ಲ. ಇದು ಶಾಪ್ ಬಂದ್ಬಿಟ್ಟು ನಾನು ಹೇಳಿದ್ನಲ್ಲ ಫ್ರೆಂಡ್ಸ್, ಯಲಹಂಕ ನ್ಯೂ ಟ ಸಾರಿ ಓಲ್ಡ್ ಟೌನಲ್ಲಿರೋದು, ಮತ್ತು ಮಲ್ಲೇಶ್ವರಮಲ್ಲಿದೆ, ಮತ್ತು ಜಯನಗರದಲ್ಲೂ ಸಹ ಇದೆ ಇದು ಶಾಪು. ಯಾರಿಗಾದ್ರೂ ಬೇಕಂದರೆ ಪರ್ಫೆಕ್ಟ್ ಅಡ್ರೆಸ್ಸು ನಾನು ಕೆಳಗಡೆ ಮೆನ್ಷನ್ ಮಾಡಿರ್ತೀನಿ.
ವಿತ್ ಬ್ಯಾಂಗಲ್.
ವಾವ್, ನೋಡ್ತಾ ಇರ್ಬೋದು ನೀವು ಇದು ಹಾರಗಳೆಲ್ಲ. ಮೇಡಮ್ ಎಷ್ಟು ಗ್ರಾಮ್ ಇದೆ ಇದೆಲ್ಲ?
ಮೇಡಮ್ ಹಾರ ಬಂದು seventy five four ten
Seventy five gram approximate ಇದೆ. ಇದು ಶಾರ್ಟ್ ನೋಡಿ Thirty seven.
thirty seven.
So ನೋಡ್ತಾ ಇರ್ಬೋದು ನೀವು, ಇದು ಒಂದು ಹಾಕಿದ್ರೆ ಸಾಕಾಗ್ಬಿಡುತ್ತೆ ನಮಗೆ ಫಂಕ್ಷನ್ಗಳಲ್ಲಿ. ಅಷ್ಟು ಲೈಟ್ ವೆಯ್ಟಾಗೂ ಅನ್ಸಲ್ಲ, ವೆಯ್ಟು ಅನ್ಸಲ್ಲ, ತುಂಬ ಚೆನ್ನಾಗಿದೆ. ಟ್ರೆಂಡಿಂಗ್ ಡಿಸೈನ್ ಅಂತಲೇ ಹೇಳ್ಬೋದು ಇದೆಲ್ಲ. Okay, one twenty nine grams.
ಹಾಂ, ಬರೀ ಹಾರ ಮಾತ್ರ.
ಹಾಂ, ಹೌದೌದು, ಇದು ಒಂದೊಂದು ಹಾಕಿದ್ರೆ ಸಾಕಾಗ್ಬಿಡುತ್ತೆ. ಫುಲ್ ಡಿಸೈನ್ಸ್ ನೋಡಿ, ಎಲ್ಲ ದೇವರೆಲ್ಲ ಇದೆ, ಲಕ್ಷ್ಮಿ ಇದೆ, ತುಂಬ ಚೆನ್ನಾಗಿದೆ ನೋಡಿ.
Forty forty
Sorry, forty grams. Okay, super. Madam ಇದೆಷ್ಟು ಗ್ರಾಮ್ ಇದೆ?
nineteen point six hundred.
Nineteen point six. So ನೋಡ್ತಾ ಇದ್ದೀರಲ್ಲ, ತುಂಬ ಗ್ರ್ಯಾಂಡಾಗೂ ಕಾಣಿಸುತ್ತೆ, ಜೊತೆಗೆ ಲೈಟ್ ವೆಯ್ಟ್ ಇದೆ, ನೈನ್ಟೀನ್ ಗ್ರಾಮ್ ಇದೆ.
ನಿಮಗೆ ನೋಡೋಕೆ ಒಂದು ತರ್ಟಿ ಗ್ರಾಮ್ ಆ ಥರ ಕಾಣಿಸುತ್ತೆ.
ಓಕೆ, ಇದು forty three gram.
Forty three
Super.
twenty four four
Twenty twenty four gram ಇದೆ ನೋಡಿ. ಲೈಟ್ ವೆಯ್ಟ್ ಇದೆ, ಬಟ್ ಆದ್ರೂ ನಮಗೆ ತುಂಬ ದೊಡ್ಡದಾಗಿ ಕಾಣಿಸುತ್ತೆ. ಡಿಸೈನ್ಸು ಅಷ್ಟೇ, ದೇವ್ರದ್ದು ತುಂಬ ಚೆನ್ನಾಗಿ ಕಾಣಿಸುತ್ತೆ.
twenty one
Twenty one gram. ವಾ, ನೈಸ್. ಕಾಸಿಂದು ಅಂತಾರಲ್ಲ ಅದು, ಹಳೇದೆಲ್ಲ ಮತ್ತೆ ಬರ್ತಾ ಇದೆ ಹೊಸದಾಗಿ ನೋಡಿ, ಸೂಪರ್ ಅಲ್ಲ? ಸೊ ನೋಡ್ತಾ ಇರ್ಬೋದು ನೀವು ಆ್ಯಂಟಿಕ್ ಬ್ಯಾಂಗಲ್ಸು ಇದೆಲ್ಲ ನೋಡಿ, ಸಖತ್ತಾಗಿದೆ ಅಲ್ಲ, ಒಂದಕ್ಕಿಂತ ಒಂದು. ಎಷ್ಟು ಗ್ರಾಮ್ ಇದೆ ಮೇಡಮ್ ಇದೆಲ್ಲ?
thirty two thirty two
Nineteen ಗ್ರಾಮ, thirty two gram single pieces ಅಥವಾ ಒಟ್ಟಿಗೆ ಎರಡು?
ಒಟ್ಟಿಗೆ ಎರಡು.
ಓ, ಒಟ್ಟಿಗೆ ಸೇರಿ ತರ್ಟಿ ಟೂ ಗ್ರಾಮ್ ಇದೆ ನೋಡಿ. ಒಂದಕ್ಕಿಂತ ಒಂದು ಚೆನ್ನಾಗಿದೆ ಆ್ಯಕ್ಚುಲಿ ಡಿಸೈನ್ ಹೇಳ್ಬೇಕಂದ್ರೆ.
ಸೊ ಅಪ್ರಾಕ್ಸಿಮೇಟ್ ನಿಮಗೆ ತರ್ಟಿ ಗ್ರಾಮ್ಸೇ ಬರುತ್ತೆ ಫ್ರೆಂಡ್ಸ್. ಇದೆಲ್ಲ ಆ್ಯಂಟಿಕ್ಕು ಎರಡು ಬಳೆಯಿಂದ thirty thirty two thirty five ಆ ಥರ ಬರುತ್ತೆ. ನಿಮ್ಗೆ ಯಾವುದಾದ್ರೂ ಇಷ್ಟ ಆದರೆ ನೋಡಿ ಸ್ಕ್ರೀನ್ಶಾಟ್ ತೆಗೆದಿಟ್ಕೋಬೋದು. ಸೊ ಇದು ನೋಡ್ತಾ ಇರ್ಬೋದು ನಿಮಗೆ ಅರೌಂಡ್ ಎಲ್ಲ ಇದು ಸಿಕ್ಸ್ಟೀನ್ ಗ್ರಾಮ್ಸ್ ಒಂದು ಬರುತ್ತಾ?
ಟೂ.
ಟೂ ಓ ಎರಡು ಬಳೆಯಿಂದ ನಿಮಗೆ ಸಿಕ್ಸ್ಟೀನ್ ಗ್ರಾಮ್ಸ್ ಬರುತ್ತಂತೆ. ಡೈಲಿ ಯೂಸಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ ಹೇಳಬೇಕು ಅಂದರೆ ಇದು. ವಾವ್, ಇದು ನೋಡಿ ನೈಂಟಿ ಒನ್ ಗ್ರಾಮ್ ಇದೆ ಅಂತೆ. ಸಾರಿ, ಆ್ಯಕ್ಚುಲಿ ವೆಯ್ಟ್ ಇದೆ ಇದು ತುಂಬ. ನೈಸ್ ಅಲ್ಲ ನೋಡಿ.
Coral.
Coral ಅದು ಎಷ್ಟು ಗ್ರಾಮ್ ಇದೆ ಅದು?
ಹ್ಞೂ
ಹೌದು sir.
Twenty six point five.
Okay, twenty six point five ಅಂತ ನೋಡಿ. ಚಿಕ್ಕ ಮಕ್ಕಳಿಗೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ, ದೊಡ್ಡವ್ರಿಗೂ ಚೆನ್ನಾಗಿರುತ್ತೆ, ಬಟ್ ಚಿಕ್ಕ ಮಕ್ಳಿಗೆ ಇನ್ನೂ ಚೆನ್ನಾಗಿ ಕಾಣ್ ಅವಳ ಕೋರಲ್.
ಹವಳ ಅಂತಾರಲ್ಲ ಕನ್ನಡದಲ್ಲಿ ಅದು. ಹ್ಞೂ, ಕೋರಲ್.
ಹ್ಞೂ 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 ಮೇಡಮ್ ಇದು ರೂಬಿ ವಿತ್ ಎಂಬ್ರಾಯ್ಡ್ರಿ ಎಷ್ಟು ಗ್ರಾಮ್ ಇದೆ?
ಇದು ರೂಬಿ ವಿತ್ ಎಮ್ರಾಲ್ಡ್ ಬರುತ್ತಮ್ಮ. ವಿತ್ ಆ್ಯಂಟಿಕ್ ಫಿನಿಶಿಂಗ್ ಬರುತ್ತೆ. Seventeen point three twenty three twenty ಇದೆ.
Seventeen point okay, ತುಂಬ ಸಿಂಪಲಾಗಿದೆ ನೋಡಿ, ತುಂಬ ಚೆನ್ನಾಗೂ ಇದೆ, ಸಿಂಪಲಾಗೂ ಇದೆ, ಲೈಟ್ ವೇಟಾಗಿ.
ಇದು ಲಕ್ಷ್ಮಿಗಳು ಬರುತ್ತೆ ಮ್ಯಾಮ್.
ಲಕ್ಷ್ಮೀದು ಎಷ್ಟು ಗ್ರಾಮ್ ಇದೆ ಮೇಡಮ್ ಇದು?
ಹ್ಞೂ,
ಇದು ನೋಡಿ thirty nine.
thirty nine point two seventy.
Okay, almost thirty nine gram ಇದೆ ನೋಡಿ.
ಹ್ಞೂ,
ಇದು ಒಂದು ಹಾಕಿದ್ರೆ ಸಾಕಾಗುತ್ತೆ ನಮಗೆ. With ruby mix, green and pink embroidery mix ಇದೆ.
Ruby emerald ಬರುತ್ತೆ. ಹ್ಞೂ,
ಇದು ಮೇಡಮ್ ಎಷ್ಟು ಗ್ರಾಮ್ ಇದೆ?
ಇದು thirty seven point four ninety
Okay ನೋಡಿ, ಇದು ಅಷ್ಟೇ ರೂಬಿ ಮತ್ತು ಎಂಬ್ರಾಯ್ಡ್ರಿ ಪಿಂಕ್ ಮಿಕ್ಸ್ ಇದೆ. ತರ್ಟಿ ಸೆವೆನ್ ಗ್ರಾಮ್ ಇದೆ ಅಪ್ರಾಕ್ಸಿಮೇಟು. ನೋಡಿ ಇದೆಲ್ಲ ಸಿಂಗಲ್ ಒಂದೊಂದು ಹಾಕಿದ್ರೇ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬೇಕಂದ್ರೆ ಮ್ಯಾಚಿಂಗ್ ಬೇಕಂದರೆ ಓಲೆಗಳು ನೋಡಿ, ಮ್ಯಾಚಿಂಗ್ ಓಲೆಗಳನ್ನು ಬೇಕಂದರೆ ತೊಗೋಬೋದು.
ಇದೆ ಮ್ಯಾಮ್. ಇದು ಇದು ಅಂಬಾರಿದು ಬರುತ್ತಲ್ಲ, ಅದು ಮಾಡಲ್ ಬರುತ್ತೆ ಮ್ಯಾಮ್.
ಹಾಂ ಹಾಂ ಹಾಂ
ಫುಲ್ ಫಿನಿಶಿಂಗ್ ಬಂದು ಇದು ಅಂಬಾರಿ, ಇದು ಎಲಿಫೆಂಟ್ಸ್ ಪರ್ಲ್.
ಓಹೋ, ಸೂಪರಾಗಿದೆ ಸಕ್. ಹಾಂ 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 ಎಲಿಫೆಂಟ್ಸ್ ಡಿಸೈನ್ ಇದೆ, ತುಂಬ ಚೆನ್ನಾಗಿದೆ. ಅಂಬಾರಿ ಅಲ್ಲ? ಹಾಂ ಹ್ಞೂ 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 ವಿತ್ ರೂಬಿ.
ಹ್ಞೂ, ಅಂಬಾರಿ ಬರುತ್ತೆ ವಿತ್ ರೂಬಿ ಪರ್ಲ್ ಇದು.
ಎಷ್ಟು ಮೇಡಮ್ ಇದು ಗ್ರಾಮ್? ಎಷ್ಟು ಗ್ರಾಮ್ ಇದೆ?
Twenty one point nine eighty, almost twenty two.
Okay, twenty one. ಓಹೋ, ಟ್ವೆಂಟಿ ಟೂ ಇದೆ ಆಲ್ಮೋಸ್ಟ್. ನೋಡಿ ಎಷ್ಟು ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ. ಅಂಬಾರಿ ಬರುತ್ತಲ್ಲ, ಮೈಸೂರು ಅಂಬಾ ಅಂಬಾರಿ.
ಹ್ಞೂ, ಇದು ಪೆಂಡೆಂಟ್ ಅಂಬಾರಿ ಫಿನಿಶಿಂಗು
ಹಾಂ, ಅಂಬಾರಿ ಡಿಸೈನ್ ಇದೆ, ಪೆಂಡೆಂಟ್ ಅಂಬಾರಿ ಡಿಸೈನ್ ಇದೆ
ವಿತ್ ಎಲಿಫೆಂಟ್ಸ್.
ವಿತ್ ಎಲಿಫೆಂಟ್ಸ್. ಸಖತ್ತಾಗಿದೆ ನೋಡಿ. ಬೇಕಂದರೆ ಯಾರಿಗಾದ್ರೂ ಸ್ಕ್ರೀನ್ಶಾಟ್ ತೊಗೊಳ್ಳಿ, ಕಾಂಟ್ಯಾಕ್ಟ್ ಮಾಡಿ. ನಾನು ಕೆಳಗಡೆ ಇವ್ರದ್ದು ಅಡ್ರೆಸ್ ಎಲ್ಲ ಮೆನ್ಷನ್ ಮಾಡಿರ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀನು ನೀವು ಶಂಖ ಡಿಸೈನ್ ಅಲ್ವಾ ಮೇಡಮ್ ಇದು?
ಹ್ಞೂ, ಶಂಕು ಡಿಸೈನ್.
ಹಾಂ, ಶಂಕು ಡಿಸೈನ್ ಇದೆ, ಪ್ಲಸ್ ಡಾಲರ್ ಬಂದ್ಬಿಟ್ಟು ನಿಮಗೆ ಪೆಂಡೆಂಟು ಪಿಕಾಕ್ ಡಿಸೈನ್ ಕಾಣಿಸ್ತಾ ಇರ್ಬೋದು. ತುಂಬ ಚೆನ್ನಾಗಿದೆ. ಎಷ್ಟು ಗ್ರಾಮ್ ಇದೆ ಮೇಡಮ್ ಇದು?
ಇದು nineteen point two thirty.
Wow, super ನೋಡಿ. ನೈನ್ಟೀನ್ ಗ್ರಾಮ್ಗೆಲ್ಲ ಎಷ್ಟು ಡಿಸೈನ್ ಆಗಿರೋ ನೆಕ್ಲೆಸ್ಗಳೆಲ್ಲ ಸಿಗುತ್ತೆ, ಶಾರ್ಟ್ ಆಗಿರೋದು.
ವಾವ್, ಇದು ನೋಡ್ತಾ ಇರ್ಬೋದು ನೀವು, ದೇವ್ರ ಡಿಸೈನ್ ಇದೆ ಒಟ್ಟಿಗೆ.
ಇದೇನಂತ?
ಎಷ್ಟು ಗ್ರಾಮ್ ಇದೆ ಮೇಡಮ್ ಇದು?
ಸೆವೆಂಟೀನ್.
ಸೆವೆಂಟೀನ್ ಗ್ರಾಮ್ ಇದೆ ನೋಡಿ. ಸೆವೆಂಟೀನ್ ಗ್ರಾಮ್ಗೆಲ್ಲ ಎಷ್ಟು ವೆರೈಟೀಸ್ ಡಿಸೈನ್ಸ್ ಎಲ್ಲ ಸಿಗುತ್ತೆ. ಅವಾಗೆಲ್ಲ ಇಷ್ಟು ಈ ಥರ ಬರ್ತಿರ್ಲಿಲ್ಲ ನೋಡಿ.
With peacock.
ಇದು ಪಿಕಾಕ್ ಡಿಸೈನು ನೋಡಿ, ಪಿಕಾಕ್ ಡಿಸೈನ್ ಎಷ್ಟು? ಸೆವೆಂಟೀನ್ ಗ್ರಾಮಾ ನೋಡಿ.
ಹ್ಞೂ.
ಸೆವೆಂಟೀನ್ ಗ್ರಾಮ್ಗೆಲ್ಲ ಎಷ್ಟು ಡಿಸೈನ್, ಎಷ್ಟು ಚೆನ್ನಾಗಿರೋ ಡಿಸೈನ್ಸ್ ಬರುತ್ತೆ ಇವಾಗ. ಲೈಟ್ ವೇಟ್ ಇದೆ, ಆದರೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಹಾಕಿದ್ರೆ. ಇದೊಂದು ಹಾಕಿದ್ರೆ ಸಾಕಾಗುತ್ತೆ ನಿಮಗೆ.
With Lakshmi designs, Lakshmi with peacock.
ಹ್ಞೂ, ಲಕ್ಷ್ಮಿ designs ಇದೆ. ಹಾಂ ಹಾಂ ಲಕ್ಷ್ಮಿ ವಿತ್ ಪಿಕಾಕ್ ಡಿಸೈನ್ಸು ನೀವು ನೋಡ್ತಾ ಇರ್ಬೋದು. ಲಕ್ಷ್ಮಿ ವಿತ್ ಪಿಕಾಕ್ ಡಿಸೈನ್ಸ್ ಇದೆ. ಎಷ್ಟು ಗ್ರಾಮ್ ಇದೆ ಮೇಡಮ್ ಇದು?
Nineteen.
Nineteen gram ಇದೆ. ವಾ, ಸೂಪರ್.
ಇಷ್ಟೇ ಇದೆ ಮ್ಯಾಮ್, ಇನ್ನೆಲ್ಲ ಓಲ್ಡ್.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದರೆ ಬಂದು ಚೆಕ್ ಮಾಡ್ಕೊಳ್ಳಿ. ಅಡ್ರೆಸ್ ಕೆಳಗಡೆ ಮೆನ್ಷನ್ ಮಾಡಿರ್ತೀನಿ. ಯಾವುದಾದ್ರೂ ಡಿಸೈನ್ಸ್ ಇಷ್ಟ ಆದರೆ ಒಂದು ಸ್ಕ್ರೀನ್ಶಾಟ್ ತೊಗೊಳ್ಳಿ. ಇಷ್ಟು ಹೇಳ್ತಾ ನಾನು ಬ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Next ಬ್ಲಾಗಲ್ಲಿ ಸಿಗೋಣ. ಬಾಯ್ ಬಾಯ್.